ನಮಸ್ತೆ ವೀಕ್ಷಕರೇ, ನೋಡಿ ಏಕಾದಶಿ ಹದಿನೆಂಟನೇ ತಾರೀಕು ಇರುತ್ತೆ. ಹತ್ತೊಂಬತ್ತನೇ ತಾರೀಕು ಬಂದುಬಿಟ್ಟು ಅಂದರೆ ನಾಳೆ, ಇವತ್ತು ನಿರ್ಜಲ ಏಕಾದಶಿ ಇದೆ, ನಾಳೆ ಪಾರಾಯಣ ದಿನ ಇದೆ ಏಕಾದಶಿದು ಹತ್ತೊಂಬತ್ತನೇ ತಾರೀಕು. ಅದಾದ ನಂತರ ನಾಳೆ ಬುಧ ಪ್ರದೋಷ ಇದೆ. ಬುಧ ಪ್ರದೋಷ ದಿನ ನೀವು ನೋಡಿ, ಬುಧ ಅಂದರೆ ಆ ಬುಧ ಪ್ರದೋಷ ದಿನ ಬುಧ ಪ್ರದೋಷ ಶಿವನ ಆರಾಧನೆ ಮಾಡೋದ್ರಿಂದ ಸಕಲ ಇಷ್ಟಾರ್ಥ ಈಡೇರುತ್ತೆ. ಮತ್ತು ನಾಳೆ ಬುಧ ಪ್ರದೋಷ ಇರೋದ್ರಿಂದ ಬುದ್ಧಿ ಶುದ್ಧಿ ಆಗತ್ತೆ. ಅಂದರೆ ಮಕ್ಕಳಿಗೆ ಮೆಮೊರಿ ಪವರ್ ಇರಲ್ಲ ಅಂಥವ್ರಿಗೆ ಮೆಮೊರಿ ಹೆಚ್ಚುತ್ತೆ. ನಾಳೆ ಶಿವನ ಆರಾಧನೆ ಮಾಡಿ ಬುಧ ಬುಧವಾರ ಪ್ರದೋಷ ಬಂದಿರೋದ್ರಿಂದ ಬುಧ ಪ್ರದೋಷ ಅಂತಲೂ ಕರೀತಾರೆ, ಸೌಮ್ಯವಾರ ಪ್ರದೋಷ ಅಂತಲೂ ಹೇಳ್ತಾರೆ ಇದಕ್ಕೆ. ನಾಳೆ ಈ ದಿನ ನೀವು ಪ್ರದೋಷದ ದಿನ ಉಪವಾಸ ಆಚರಣೆ ಮಾಡಬೇಕು. ನೀವು ಏನೇ ಮಾಡಿದ್ರೂ ನೋಡಿ, ನಿಮ್ಮ ಮನೋಕಾಮನೆ ಸಂಕಲ್ಪದಿಂದ ಮಾಡೋದ್ರಿಂದ ನೀವೇನು ಅನ್ಕೊತೀರಾ ಮನಸ್ಸಲ್ಲಿ ಅದು ನಿಮಗೆ ಈಡೇರತ್ತೆ, ಅಂದರೆ ಮನೋಕಾಮನೆ ಸಿದ್ಧಿಸತ್ತೆ. ಮತ್ತು ಒಂದು ವರ್ಷ ಯಾರು ಪ್ರದೋಷನ ಪ್ರತಿ ತಿಂಗಳು ಆಚರಿಸ್ತಾರೆ ಅಂಥವರಿಗೆ ಪ್ರದೋಷ ವ್ರತ ಮತ್ತು ಶಿವನ ಪೂಜೆ ಮಾಡೋದ್ರಿಂದ ತುಂಬಾ ಶ್ರೇಷ್ಠವಾದದ್ದು. ಮತ್ತು ಅವರು ಏನೇ ಮ ಮನೋವಾಂಛ ಏನಿರುತ್ತೆ ಮನೋಸಿದ್ಧಿ ಕಾಮನೆ ಆಗತ್ತೆ. ಮನಸ್ಸಲ್ಲಿ ಏನೇ ಅಂದ್ಕೊಂಡ್ರು ಅವರು ಸಿದ್ಧಿ ಆಗುತ್ತೆ. ಶಿವನ ಆರಾಧನೆ ಅಂದರೆ ಪ್ರದೋಷ ಅಂದ್ರೇ ಶಿವನಿಗೋಸ್ಕರ ಮಾಡುವಂಥ ಪೂಜೆ. ಪ್ರದೋಷದ ದಿನ ಸಾಯಂಕಾಲ ಸಾಕ್ಷಾತ್ ಮಹಾದೇವ ಶಿವ ಡ್ಯಾನ್ಸ್ ಆಡುವಂಥ ಹೊತ್ತು ಸಂಜೆಗೆ, ನಾಳೆ ಸಂಜೆಗೆ ನೋಡಿ ಶಿವನಿಗೆ ಪ್ರೀತಿ ಆಗತ್ತೆ. ಯಾರು ಪ್ರದೋಷ ದಿನ ಆರಾಧನೆ ಮಾಡ್ತಾರೆ ಶಿವಪ್ಪನಿಗೆ, ಶಿವನ ಜಪ, ಭಜನೆ, ಶಿವನ ಅಭಿಷೇಕ, ರುದ್ರಾಭಿಷೇಕ ಎಲ್ಲ ಯಾರು ಮಾಡ್ತಾರೆ ಅಂಥವ್ರ ಮೇಲೆ ತುಂಬ ಪ್ರೀತಿ ಬರುತ್ತೆ ಶಿವಪ್ಪನಿಗೆ. ಅವ್ರ ಇಷ್ಟಾರ್ಥನ ಈಡೇರಿಸ್ತಾರೆ. ಮತ್ತು ಆ ಒಂದು ಖುಷಿಗೆ ಶಿವಪ್ಪ ನಾಳೆ ಸಂಜೆ ಡ್ಯಾನ್ಸ್ ಆಡುವಂಥ ಪ್ರದೋಷ ಅಂದರೆ ಪ್ರದೋಷದ ದಿನ ತುಂಬ ಖುಷಿ ಪಡ್ತಾರೆ ಶಿವಪ್ಪ. ಅದರಿಂದ ಯಾರು ಖುಷಿ ಖುಷಿ ಪಡಿಸ್ತಾರೆ ಅಂಥವರಿಗೆ ಮಹಾದೇವ ಅವರಿಗೆ ಆಶೀರ್ವಾದ ಮಾಡಿ ಅವ್ರ ಇಚ್ಛಾ ಫಲಗಳನ್ನು ಕೊಡ್ತಾರೆ. ಶಿವಪೂಜೆ ಮತ್ತು ಮಾಡಬೇಕು. ಮತ್ತು ಮೆಮೊರಿ ಪವರೆಲ್ಲ ಜಾಸ್ತಿ ಆಗುತ್ತೆ ನೋಡಿ. ಬುಧವಾರ ಪ್ರದೋಷ ಬಂದಿರೋದ್ರಿಂದ ಇದು ತುಂಬ ಒಳ್ಳೆಯದು. ಮತ್ತು ಇನ್ನೊಂದು ವಿಚಾರ ಏನಂದರೆ, ಮತ್ತು ಒಂದು ವರ್ಷ ಸಂಕಲ್ಪ ತಗೊಂಡು ಯಾರು ಪ್ರತಿ ತಿಂಗಳು ಪ್ರದೋಷ, ನಾನು ಆವಾಗಲೇ ಹೇಳ್ದಂಗೆ ಪ್ರತಿ ತಿಂಗಳು ಮಾಡೋದ್ರಿಂದ, ಪ್ರತಿ ಪ್ರದೋಷನೂ ಬಿಡ್ದಂಗೆ ಮಾಡೋದ್ರಿಂದ ಅವರಿಗೆ ಎಲ್ಲ ಜೀವನದಲ್ಲೂ ಸಕ್ಸಸ್ ಆಗುತ್ತೆ, ಯಾವುದೇ ಕಷ್ಟ ಇರೋದಿಲ್ಲ, ತುಂಬ ಒಳ್ಳೆಯದಾಗತ್ತೆ. ಮತ್ತು ನೋಡಿ, ನಾಳೆ ಏಕಾದಶಿ ಪಾರಾಯಣ ಬೆಳಗ್ಗೆ ಐದೂವರೆಯಿಂದ ಆರು ಮುಕ್ಕಾಲ್ವರೆಗೂ ಇರುತ್ತೆ. ಪ್ರದೋಷ ಪ್ರದೋಷ ಸ್ಟ ಆಲ್ರೆಡಿ ಇವತ್ತೇ ಸ್ಟಾರ್ಟ್ ಆಗಿದೆ. ನಾಳೆ ಪ್ರದೋಷ ಕೂಡ ಇದೆ, ಪಾರಾಯಣ ಕೂಡ ಇದೆ. ಏಕಾದಶಿ ಪಾರಾಯಣ ಮುಗಿಸ್ಬಿಟ್ಟು ನೀವು ಬೆಳಗ್ಗೆ ಅಂದರೆ ಕೃಷ್ಣನಿಗೆ ನೀವು ನೈವೇದ್ಯ ಎಲ್ಲ ಮಾಡಿ. ಏನು ನೈವೇದ್ಯ ಮಾಡಬೇಕು ಅಂದರೆ, ನಾಳೆ ಪಾರಾಯಣ ಮಾಡೋಕ್ಕೆ ಮುಂಚೆ ನೀವು ಕೃಷ್ಣನಿಗೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕದೆ ಕಿಚಡಿ ಆದರೂ ಮಾಡ್ಬೋದು ನೀವು. ಏ ಅಂದರೆ ಸಾತ್ವಿಕ ಆಗಿರಬೇಕು, ವೆಜಿಟೇಬಲ್ಸ್ ಆಗಿರಬೇಕು. ವೆಜಿಟೇಬಲ್ಸಲ್ಲಿ ನೀವು ಏನು ಮಾಡಿ ನೈವೇದ್ಯ ಮಾಡ್ತೀರಾ ಕೃಷ್ಣನಿಗೆ, ಆವಾಗ ನೀವು ಪೂಜೆ ಮುಗಿಸಿ ಪಾರಾಯಣ ಪಾರಾಯಣ ಮುಗಿಸ್ಬೇಕು ನೀವು. ಅಂದರೆ ಉಪವಾಸ ಮುರಿಯುವಂಥದ್ದು. ಮತ್ತು ನೀವು ಉಪವಾಸ ಮುರಿಬೇಕಾದ್ರೆ ಏನು ಮಾಡಬೇಕು, ಕೃಷ್ಣನ ಪೂಜೆ ಮಾಡಿಕೊಂಡು ಶುದ್ಧವಾಗಿ ನೀವು ಸ್ನಾನ ಮಾಡಿ ಕೃಷ್ಣನಿಗೆ ನೈವೇದ್ಯ ಮಾಡಿ ಅಭಿಷೇಕ ನೈವೇದ್ಯ ಎಲ್ಲ ಮಾಡಿ ನಾಳೆ ಬೆಳಗ್ಗೆ ಐದೂವರೆಗೆ ಎದ್ದು ನೀವು ಆರು ಗಂಟೆ ಒಳಗಡೆ ಮಾಡ್ಕೊಳ್ಳಿ. ಎದ್ದು ಪ್ರಸಾದ ಮಾಡಿ ನೈವೇದ್ಯ ಮಾಡಿಬಿಟ್ಟು ಏನು ಮಾಡಬೇಕು ನೀವು, ಭೂಮಿ ಮೇಲೆ ಹೊರಗಡೆ ಹೋಗಿ ಭೂಮಿ ಮೇಲೆ ಅಂದರೆ ಹರಗೆ ಬಿಟ್ಬಿಟ್ಟು ಅರಿಶಿನ ಕುಂಕುಮ ಹಾಕ್ಬಿಟ್ಟು ಹೂವು ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬರಬೇಕು ನೀವು. ಪಾರಾಯಣ ಮುಗಿದು ನೀವು ಬಂದು ಪೂಜೆ ಮುಗಿಸಿ ಪಾರಾಯಣ ಎಲ್ಲ ಮುರಿಯುವಂಥದ್ದು. ಹೀಗೆ ಮಾಡೋದ್ರಿಂದ ನಾಳೆ ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಮತ್ತು ಏಕಾದಶಿ ಮುಗಿಯುತ್ತೆ ಬೆಳಗ್ಗೆಗೆ. ಮತ್ತು ಪ್ರದೋಷ ಆಲ್ರೆಡಿ ಇವತ್ತಿಂದನೇ ಇದೆ, ಪ್ರದೋಷ ಜೊತೆ ಏಕಾದಶಿ ಇದೆ. ನಾಳೆ ಪ್ರದೋಷ ಬುಧ ಪ್ರದೋಷ ಇರೋದ್ರಿಂದ ನಾಳೆ ಬುಧವಾರ ಹೀಗೆ ಮಾಡಿ ನೀವು. ಮತ್ತು ನೀವು ಏನು ಮಾಡಬೇಕು ಅಂದರೆ, ನಾಳೆ ಸಂಜೆಗೆ ನೀವು ನವಗ್ರಹಕ್ಕೆ ಹೋಗಿ ಶಿವಾಲಯದಲ್ಲಿ ನವಗ್ರಹಕ್ಕೆ ಹೋಗಿ ನೀವು ಶನಿದೇವರ ಪಾದದಲ್ಲಿ ನೀವು ಎಳ್ಳಿನ ಪ್ಯಾಕೆಟು, ಒಂದಚ್ಚು ಬೆಲ್ಲ, ವೀಳ್ಯದೆಲೆ, ಅಡಿಕೆ, ಎರಡು ಬಾಳೆಹಣ್ಣು ಮತ್ತು ದಕ್ಷಿಣೆ ಇಷ್ಟು ನೀವು ಶನಿದೇವರ ನವಗ್ರಹದಲ್ಲಿ ಶನಿದೇವರು ಇರ್ತಾರಲ್ಲ ಅವರಿಗೆ ಶನಿದೇವ್ಗೆ ನೀವು ಒಂದು ಪರಿಕ್ರಮನ ಮಾಡಬೇಕು. ಹೂವು ತುಳಸಿ ಹಾಕ್ಬಿಟ್ಟು ಇಷ್ಟೆಲ್ಲ ಇಟ್ಬಿಟ್ಟು ನೀವು ನಮಸ್ಕಾರ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಂಬರ್ಬೇಕು. ಯಾರಿಗೆ ಏಳುವರೆ ಶನಿ, ಮಹಾಶನಿ, ಪಂಚಮ ಶನಿ ದೇವರಿರ್ತಾರೆ ಅಂಥವ್ರಿಗೆಲ್ಲ ಶನಿದೇವರು ಜಾಸ್ತಿ ಕಾಟ ಕೊಡೋದಿಲ್ಲ. ಅದರಿಂದ ಶನಿದೇವರಿಗೆ ಪ್ರೀತಿಯಾದ ಕೆಲಸ ಮಾಡಬೇಕು. ಶನಿದೇವರ ಮಂತ್ರ ನೋಡಿ ಹೀಗಿದೆ: ಓಂ ಪ್ರಾಂ ಪ್ರೀಂ ಪ್ರೋಂ ಸ ಶನೇಶ್ಚರಾಯ ನಮಃ. ಇನ್ನೊಂದು ಬಾರಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಓಂ ಪ್ರಾಂ ಪ್ರೀಂ ಪ್ರೋಂ ಸ ಶನೇಶ್ಚರಾಯ ನಮಃ ಅಂತ ನೀವು ಅಲ್ಲಿ ಶನೇಶ್ವರನಲ್ಲಿ ನೀವು ಪರಿಕ್ರಮ ಮಾಡಬೇಕಾದ್ರೆ ಹೇಳ್ಕೊಳ್ಳಿ. ಮತ್ತು ಶಿವ ಅಂದರೆ ಪಂಚಾಕ್ಷರಿ ಮಂತ್ರ ಹೇಳ್ಕೊಳ್ಳಿ. ನಾವು ನಾಳೆ ನೀವು ಒಂದು ಮಾಲ ಫುಲ್ಲು ರುದ್ರಾಕ್ಷಿ ಮಾಲೆ ತಗೊಂಡು ಪಂಚಾಕ್ಷರಿ ಮಂತ್ರ ಹೇಳ್ಕೊಬೇಕು. ಪಂಚಾಕ್ಷರಿ ಮಂತ್ರ ಯಾವುದು ಅಂದರೆ ನಾನು ಹಿಂದಿನ ವಿಡಿಯೋಲಿ ಹೇಳಿದ್ದೀನಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ನೀವು ಪಂಚಾಕ್ಷರಿಯಲ್ಲಿ ಪಂಚಾಕ್ಷರಿ ಮಂತ್ರ ಹೇಳಬೇಕು. ನೂರ ಎಂಟು ಬಾರಿ ಇದು ಒಂದು ಮಾಲಾ ಫುಲ್ ಹೇಳಬೇಕು ರುದ್ರಾಕ್ಷಿ ಮಾಲಾ ಅಲ್ಲಿ. ನೋಡಿ, ನಾಳೆ ಶಿವಲಿಂಗಕ್ಕೆ ಪಂಚಾಮೃತ ಅಭಿಷೇಕ, ಜಲಾಭಿಷೇಕ, ರುದ್ರಾಭಿಷೇಕ ಮಾಡಬೇಕು. ನೀವು ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಕೊಡಿ, ನಿಮ್ಮ ಮನೇಲಿ ಶಿವಲಿಂಗ ಇದ್ದರೆ ಪಂಚಾಮೃತ ಅಭಿಷೇಕ, ಜಲಾಭಿಷೇಕ ಮಾಡಿ. ಮತ್ತು ನಾಳೆ ಬಿಲ್ಲುಪತ್ರೆಯಿಂದ ಅರ್ಚನೆ ಮಾಡಬೇಕು. ಮತ್ತು ವಿಭೂತಿಯಿಂದ ಅರ್ಚನೆ, ಬಿಲ್ವಪತ್ರೆಯಿಂದ ಅರ್ಚನೆ ಮಾಡಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ಸಾಕಷ್ಟು ದರಿದ್ರ ಹೋಗಿ ಒಳ್ಳೆಯದಾಗುತ್ತೆ. ನೋಡಿ, ಈ ರೀತಿ ಮಾಡೋದ್ರಿಂದ ಪ್ರ ಪ್ರತಿ ಪ್ರದೋಷ ದಿನ ಈ ರೀತಿ ಮಾಡಿ ಮನೇಲಿ ಮಕ್ಳಿಗೆ ಒಳ್ಳೆಯದಾಗುತ್ತೆ, ಗಂಡನಿಗೆ ಒಳ್ಳೆಯದಾಗುತ್ತೆ, ನಿಮ್ಮ ಮನೆ ವಾತಾವರಣನೇ ಬದಲಾಗತ್ತೆ. ಹೀಗೆ ಮಾಡಿ. ಮತ್ತು ಪ್ರದೋಷ ದಿನ ನೀವು ತುಳಸಿ ಗಿಡಕ್ಕೆ, ತುಳಸಿ ತಾಯಿ ಮಹಾಲಕ್ಷ್ಮಿಗೆ ನೀವು ಏನು ಮಾಡಬೇಕು, ನಾಳೆ ತುಪ್ಪದ ದೀಪ ಹಚ್ಚಬೇಕು. ಮತ್ತು ನೋಡಿ, ಏಕಾದಶಿ ದಿನವೂ ನೀವು ಹಚ್ಚಬೇಕು. ನಾನು ಹಿಂದಿನ ವಿಡಿಯೋಲ್ಲೇ ಹೇಳಿದ್ದೀನಿ. ನಾಳೆ ಕೂಡ ನೀವು ಪ್ರದೋಷ ದಿನ ಮಹಾಲಕ್ಷ್ಮಿಗೆ ನೀವು ತುಪ್ಪದ ದೀಪನ ಹಚ್ಚಬೇಕು. ಮತ್ತು ನೀವು ತುಳಸಿ ಗಿಡದ ಹತ್ರ ಕೂತ್ಕೊಂಡು ಹೇಳೋದೊಂದು ಮಂತ್ರ ಹೇಳ್ಕೊಡ್ತೀನಿ, ಅದನ್ನು ನಾಳೆ ತಪ್ಪದೇ ಹೇಳಿ. ಮತ್ತು ಏಕಾದಶಿ ದಿನ ಇವತ್ತು ಕೂಡ ನೀವು ಹೇಳಿ. ನೋಡಿ, ತುಳಸಿ ಗಿಡದ ಹತ್ರ ತುಪ್ಪದ ದೀಪ ಹಚ್ಬಿಟ್ಟು ನೀವು ಹೇಳೋ ಅಂಥ ಮಂತ್ರ: ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ನಿತ್ಯಂ ತುಳಸಿ ತ್ವಂ ನಮೋಸ್ತುತೆ. ಮತ್ತೊಂದು ಬಾರಿ ಹೇಳ್ತೀನಿ. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ನಿತ್ಯಂ ತುಳಸಿ ತ್ವಂ ನಮೋಸ್ತುತೇ. ಮತ್ತು ಹೇಳ್ತೀನಿ ನೋಡಿ, ಒಂದು ನಿಮಗೆ ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಹೇಳ್ಕೊಳ್ಳಿ ನಿಮ್ಮ ಇಚ್ಛಾನುಸಾರ. ಮತ್ತು ಈ ಮಂತ್ರ ತುಳಸಿ ಗಿಡದ ಹತ್ರ ನೀವು ಹೇಳೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ ನೋಡಿ. ಮತ್ತು ನೀವು ತುಳಸಿ ಗಿಡಕ್ಕೆ ಹಾಲಿನ ನೈವೇದ್ಯ ಮಾಡಬೇಕು. ನಾಳೆ ಹಾಲಲ್ಲಿ ಸಕ್ಕರೆ ಹಾಕ್ಬಿಟ್ಟು ನೀವು ನೈವೇದ್ಯ ಮಾಡಬೇಕು. ಮತ್ತು ಇನ್ನೊಂದು ಬಾರಿ ಹೇಳ್ತೀನಿ, ಬರ್ಕೊಳ್ಳಿ ವೀಕ್ಷಕರೇ. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ನಿತ್ಯಂ ತುಳಸಿ ತ್ವಂ ನಮೋಸ್ತುತೇ. ಈ ರೀತಿ ನೀವು ತುಳಸಿ ಅಮ್ಮನಿಗೆ ನೀವು ತುಪ್ಪದ ಬತ್ತಿ ಹಚ್ಬಿಟ್ಟು ಈ ಮಂತ್ರನ ತುಳಸಿ ಕಟ್ಟೆ ಹತ್ರ ಕೂತ್ಕೊಂಡೇ ಹೇಳಬೇಕು ಇದನ್ನು. ಇದು ನಿಮಗೆ ಶ್ರೀರಸ್ತು ಆಗುತ್ತೆ, ಎಲ್ಲ ಸಿದ್ಧಿ ಆಗತ್ತೆ ನಿಮಗೆ ತಾಯಿಯ ಆರಾಧನೆ ಮಾಡೋದ್ರಿಂದ.
ಮತ್ತು ಇವತ್ತು ಏಕಾದಶಿ ದಿನ, ನಾಳೆ ದಿನ ಮಾತ್ರ ತುಪ್ಪದ ಬತ್ತಿ ಹಚ್ಚಿ ಪೂಜೆ ಮಾಡೋದಲ್ಲ. ನೀವು ಡೈಲಿ ಏನು ತುಪ್ಪದ ಬತ್ತಿ ಹಚ್ಚಬೇಕಾಗಿಲ್ಲ. ಪ್ರದೋಷ ದಿನ ಹಚ್ಚಿ, ಏಕಾದಶಿ ದಿನ ಹಚ್ಚಿ, ಶುಕ್ರವಾರ ದಿನ ಹಚ್ಚಿ. ನೋಡಿ, ಪ್ರತಿ ಶುಕ್ರವಾರ ಅಲ್ಲ, ಶುಕ್ರವಾರನೂ ಹೇಳಬೇಕು. ನೀವು ಡೈಲಿ ತುಳಸಿ ಕಟ್ಟೆ ಹತ್ರ ಕೂತ್ಕೊಂಡು ಈ ಮಂತ್ರವನ್ನು ನೀವು ಜಪ ಮಾಡಿ ಪ್ರತಿದಿನ ಮಾಡ್ತಾ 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 ಮಂತ್ರದ ಶಕ್ತಿ ಹೆಚ್ಚಾಗತ್ತೆ, ನಿಮ್ಮ ಮನೆಯಲ್ಲಿ ವೃದ್ಧಿ ಆಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಅಭಿವೃದ್ಧಿ ಕೂಡ ಆಗತ್ತೆ. ಮತ್ತು ನಾಳೆ ನವಗ್ರಹದ ಹತ್ರ ನಾನು ಹೇಳಿರೋ ಅಂಥದ್ದೆಲ್ಲ ನೀವು ಮಾಡಿ, ಶನಿದೇವ್ರನ್ನ ಆರಾಧನೆ ಮಾಡಿ. ಪ್ರದೋಷ ಆಗಿರೋದ್ರಿಂದ ತುಂಬ ವಿಶೇಷ ಇರುತ್ತೆ. ಶಿವನ ಆರಾಧನೆ ಮಾಡಿ, ಪಂಚಾಕ್ಷರಿ ಮಂತ್ರ, ತುಳಸಿ ದೇವಿಯ ಮಂತ್ರ ಎಲ್ಲ ನಾನು ಕೊಟ್ಟಿದ್ದೀನಿ, ವಿಡಿಯೋಲಿ ಹೇಳಿದ್ದೀನಿ ವೀಕ್ಷಕರೇ. ಇದನ್ನು ನೀವು ಕೇಳಿಸ್ಕೊಂಡು ನೀಟಾಗಿ ಬರ್ಕೊಂಡು, ಒಂದು ಪೇಜ್ ತೊಗೊಂಡು ಪೆನ್ ತೊಗೊಂಡು ನೀವು ಬರ್ಕೊಂಡು ಈ ಮಂತ್ರನ ಇಟ್ಕೊಳ್ಳಿ ಒಂದು ಬುಕ್ಕಲ್ಲಿ. ಇದು ಒಂದು ಸೀಕ್ರೆಟ್ ಆದಂಥ ತುಳಸಿ ತಾಯಿಯ ಮಂತ್ರ ಇದು, ಜಪ ಮಾಡಿ ಇದನ್ನು.